Welcome back to AR Bridal Studio. ನಮ್ಮ ಸ್ಟುಡಿಯೋನಲ್ಲಿ ಇವತ್ತು ನಾವು ಪ್ರೆಸೆಂಟ್ ಮಾಡ್ತಾ ಇದ್ವಿ 599ಗೆ 1 ಆರಿ ಬ್ಲೌಸ್ ಆ್ಯಂಡ್ 999ಗೆ 2 ಆರಿ ಬ್ಲೌಸ್ ಆ್ಯಂಡ್ 1299ಗೆ 3 ಆರಿ ವರ್ಕ್ ಬ್ಲೌಸ್. ಸೊ ನೀವು ನೋಡ್ತಾ ಇರ್ಬೋದು ಡಿಸೈನ್ ಯಾವ ಥರ ಇರುತ್ತೆ ಅಂತ ಹೇಳಿ. ಫುಲ್ ಆ್ಯಂಡ್ ಫುಲ್ ನಿಮಗೆ ಒಂದು ಹ್ಯಾಂಡ್ ವರ್ಕ್ ಬಂದಿರುತ್ತೆ. ಸೊ ನೋಡ್ಕೊಳ್ಬೋದು, ಹ್ಯಾಂಡ್ ವರ್ಕ್ ಅಲ್ಲೇ ಮಾಡಿದ್ರು. ಸೊ ವರ್ಕ್ ನಿಮಗೆ ಈ ಟೈಪ್ ಬಂದಿರುತ್ತೆ. ಸ್ಲೀವ್ಸ್ ಪಾರ್ಟ್ ಇದು ನಿಮಗೆ ಫುಲ್ ಸ್ಲೀವ್ಸ್ ಫುಲ್ ನಿಮಗೆ ಪುಟ್ಟಾಸ್ ಬಂದಿರುತ್ತೆ. ಬ್ಯಾಕ್ ನಿಮಗೆ ವಿತ್ ಲಟ್ಕನ್ ಬಂದಿರುತ್ತೆ ಬ್ಯಾಕಲ್ಲಿ. ಸೊ ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇದೆ, ನೋಡ್ಕೊಳ್ಬೋದು ಯಾವ ಯಾವ ಕಲರ್ ಬೇಕಿದೆ ಅಂತ ಹೇಳಿ. ಪಟ ಪಟ ಅಂತೇಳಿ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಪ್ಲೇ ಇರೋ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನೋಡ್ಕೊಳ್ಬೋದು ಯಾವ್ಯಾವ ಕಲರ್ ಇದೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಡಿಸೈನ್ ಒಂದೇ ಡಿಸೈನ್ ಇಲ್ಲ, ಎಲ್ಲ ಒಂದೊಂದು ಥರ ಡಿಸೈನ್ ಇರುತ್ತೆ. ನಿಮಗೆ ಯಾವ ಕಲರ್ ಇದೆ, ಯಾವ ಕಲರ್ ಯಾವ ಡಿಸೈನ್ ಅಂತೇಳಿ ನೋಡ್ಕೊಳ್ಬೋದು. ಬ್ಯಾಕ್ ಫ್ರಂಟ್ ಬ್ಯಾಕ್ ಎಲ್ಲ ನಿಮಗೆ ಸೇಮ್ ಬರುತ್ತೆ. ಫ್ರಂಟ್ ಬ್ಯಾಕ್ ಎಲ್ಲ ಸೇಮ್ ಬರುತ್ತೆ, ವಿತ್ ಲಟ್ಕನ್ ಬರುತ್ತೆ. ಲಟ್ಕನ್ ನಿಮಗೆ ಒಂದೊಂದು ಬ್ಲೌಸ್ ಬರುತ್ತೆ, ಒಂದೊಂದು ಬ್ಲೌಸ್ ಬರೋದಿಲ್ಲ. ಬ್ಯಾಕ್ ಈ ಥರ ಬರುತ್ತೆ. ಸೊ ಈ ಕಲರ್ ಇದಕ್ಕೂ ಸೇಮ್ ಬ್ಯಾಕ್ ಫುಲ್.